ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Maruti Suzuki Celerio.
ಹೌದು.
ಏನೈತ್ರಿ ಮಾಡಲ್ಲು?
ಸರ್, 2017 ಮಾಡಲ್ ಇದೆ.
2017 ಮಾಡಲು?
ಹೌದು.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಓನರ್ ಸೆಕೆಂಡ್ ಓನರ್ ಆಗಿದೆ.
ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ?
ಹೌದು.
ರನ್ನಿಂಗ್ಲಿ ಎಷ್ಟಾಗೈತೆ sir kilometre?
Sir, 79 kilometre ಓಡಿದೆ ಗಾಡಿ ಒರಿಜಿನಲ್.
ಸರ್, 79,000 ಕಿಲೋಮೀಟ್ರ್ ಓಡಿರೋದು original genuine running showroom record ಐತ್ರಿ?
ಹೌದು ಹೌದು ಹೌದು.
ಓಕೆ, ಶೋರೂಮಲ್ಲೇ ಸರ್ವಿಸ್ ಮಾಡ್ತಿದ್ದೀರಾ ಪ್ರತಿಯೊಂದು ಕೂಡ?
ಹೌದು ಹೌದು.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಸರ್, ಟೋಟಲ್ ಟೈರು ನಿಮಗೆ ಬಾಡಿನಲ್ಲಿರೋದು 75 to 80% ಇದೆ ಟೈರ್ಸ್.
ಓಕೆ, 80% ತನಕ ಟೈರ್ ಐತ್ರಿ.
ಹ್ಞೂ.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಏನಪ್ಪ ಯಾವ ಥರ ಇಟ್ಟಿದ್ದೀರಾ?
A1 class ಇದೆ ಸರ್. ಶೀಲ್ಡ್ ಇಂಜಿನ್ ಇದೆ, ಒರಿಜಿನಲ್ ಬಾಡಿ ಇದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ?
ಯಾವುದೂ ಇಲ್ಲ ಸರ್.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್ ಟು ಕ್ಲಿಯರ್.
ಓಕೆ, ಏನು ಬರುತ್ತೆ ತಮ್ಮ ಕೈಯಲ್ಲಿ ಮೈಲೇಜ್ ವೆಹಿಕಲ್ಲು?
ಸರ್, ಲೋಕಲ್ 18 ಬರುತ್ತೆ.
ಹಾಂ.
ಹೈವೇ ಒಂದು 20, 21 ಅಂತ ಬರುತ್ತೆ.
ಪೆಟ್ರೋಲ್ ವೇರಿಯಂಟಾ?
ಹಾಂ, ಪೆಟ್ರೋಲು ವಿತ್ ಎಸಿಯಲ್ಲಿ 18 ಬರ್ತಿರೋದು.
ಓಕೆ, ಎಸಿ ಹಾಕಿದ್ರು ಕೂಡ 18ರ ತನಕ ಮೈಲೇಜ್ ಬರ್ತೈತೆ ರೀ?
ಹ್ಞೂ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ಸಿ, ಇನ್ಸೂರೆನ್ಸು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ಸೂರೆನ್ಸು ಇನ್ನೂ ನೆಕ್ಸ್ಟ್ ಇಯರ್ ಗಂಟ ಇದೆ. ಎಫ್ಸಿದು ರನ್ನಿಂಗ್ ಇದೆ, ಇನ್ನೂ ಬೇಜಾನ್ ಟೈಮ್ ಇದೆ ಎಫ್ಸಿದು.
ಓಕೆ, 2017 ಮಾಡಲಲ್ಲ, ರನ್ನಿಂಗ್ ಇದ್ದೇ ಇರುತ್ತೆ, ವೈಟ್ ಬೋರ್ಡು.
ಹ್ಞೂ. ಹ್ಞೂ.
ಫ್ಯೂಚರ್ಸಲ್ಲಿ ಏನೇನು ಐತ್ರಿ ಸರ್, ಇಂಟೀರಿಯರ್ ಎಲ್ಲ ಒಳಗಡೆ ನೋಡೋದಾದ್ರೆ?
ಸರ್, ಇದರಲ್ಲಿ ಆಪ್ಷನಲ್ಲಿ ಬಂದು ಪವರ್ ಸ್ಟೇರಿಂಗ್ ಬರುತ್ತೆ. ಫೋರ್ ಡೋರ್ ಪವರ್ ವಿಂಡೋ ಬರುತ್ತೆ. ಲಾಕ್ ಅನ್ಲಾಕ್ ಇನ್ಸೈಡ್ ಬರುತ್ತೆ. ಸೆಂಟ್ರಲ್ ಲಾಕ್ ಬರುತ್ತೆ. ಆಮೇಲೆ ಪ್ಯೂರ್ ಲೆದರ್ ಸೀಟ್ ಬರುತ್ತೆ.
ಓಕೆ, ತೊಗೊಂಡ್ರೆ ಏನೋ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಎಲ್ಲ ಕಂಪ್ನಿ ಪೇಟೆಡ್ ಬಂದಿರೋದು ಎಲ್ಲ ವರ್ಕಲ್ಲೇ ಇಟ್ಟಿದ್ದೀರಾ?
ಹ್ಞೂ ಹ್ಞೂ ತಗೊಂಡವ್ರು ಏನು ಇಲ್ಲ. ಹೌದು.
ಓಕೆ, ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, AC work, music system, central lock ಎಲ್ಲ ಕೂಡ ಕರೆಕ್ಟಾಗಿದೆಯಾ?
ಎಲ್ಲ ವರ್ಕಿಂಗ್ ಇದೆ. ಹ್ಞೂ, ಎಲ್ಲ. ಎಲ್ಲ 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 ಕರೆಕ್ಟ್.
ಓಕೆ ಸರ್, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ರೇಟ್ ಬಂದು 375 ನಾನು ಇಟ್ಟಿರೋದು. ನಿಮ್ಮ ಕಡೆಯಿಂದ ಬಂದರೆ ಒಂದು 3.5 ಲಕ್ಷಕ್ಕೆ ಬಿಟ್ಕೊಡ್ತೇನೆ.
ಓಕೆ, 3,75,000 ರೇಟ್ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ 3,05,000 ಗಾಡಿ ಕೊಡ್ತೀರಾ. ಮಾಡಲ್ ಬಂದ್ಬಿಟ್ಟು 2017 ಮಾಡಲು, ತಾವು ಸೆಕೆಂಡ್ ಓನರು, ಗಾಡಿ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಓಕೆನಾ?
ಹ್ಞೂ ಹ್ಞೂ.
3,05,000 ಫೈನಲ್ ರೇಟ್ ಆಗುತ್ತಾ? ಇನ್ನು ಹತ್ತಿರ ಬಂದರೆ ಇದರಲ್ಲೂ ಕೂಡ ಕಡಿಮೆ ಮಾಡಿಕೊಡೋ ಪ್ರಯತ್ನ ಮಾಡ್ತೀರಾ?
ಅವ್ರು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡೋಣ ಸರ್.
ಓಕೆ.
ಎಲ್ಲ ಫೋನ್ ಮೇಲೆ ಕೇಳ್ತಾರೆ, ಎದುರುಗಡೆ ಬಂದರೆ ಹೆಚ್ಚು ಕಮ್ಮಿ.
ಓಕೆ, ಒಟ್ಟಿನಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ ಅದರಲ್ಲೂ ಕೂಡ. ಗಾಡಿ ಇರೋಂಥ ಲೊಕೇಶನ್ ರೀ?
ಲೊಕೇಶನ್ ಬಂದು ಮಾಗಡಿ ಮೇನ್ ರೋಡು, ಸಿಗಿಹಳ್ಳಿ ಗೇಟ್ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ.
ಓಕೆ, ಬೆಂಗಳೂರಾ ಇದು?
ಹಾಂ, ಬೆಂಗಳೂರು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ. ಆದಷ್ಟು ಬಂದವ್ರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಸರಿ ಸರ್, ಆಯ್ತು, ಬರಲಿ, ಎದುರುಗಡೆ ಮಾಡಿಕೊಡೋಣ.
Okay sir, thank you.